ಎಲ್ಲರಿಗೂ ನನ್ನ ನಮಸ್ಕಾರ. ಇಂದು ನಾವು ಎಂಟನೇ ತರಗತಿಯ ಭಾಗ ಎರಡರ ದ್ರವ್ಯದ ಸ್ಥಿತಿಗಳು ಎಂಬ ಅಧ್ಯಾಯದ ಕುರಿತು ತಿಳಿದುಕೊಳ್ಳೋಣ. ಪರಿವಿಡಿ, ದ್ರವ್ಯದ ಸ್ಥಿತಿಗಳು, ಶುದ್ಧ ಮತ್ತು ಅಶುದ್ಧ ವಸ್ತುಗಳು, ಧಾತುಗಳು, ಸಂಯುಕ್ತಗಳು, ಸಮಜಾತೀಯ ಮತ್ತು ಭಿನ್ನಜಾತೀಯ ಮಿಶ್ರಣಗಳು, ದ್ರಾವಣಗಳು, ನಿಲಂಬನಗಳು, ಕಲೀಲಗಳು ಹಾಗೂ ಟಿಂಡಾಲ್ ಪರಿಣಾಮ. ದ್ರವ್ಯದ ಸ್ಥಿತಿಗಳು. ಯಾವ ವಸ್ತುವು ದ್ರವ್ಯರಾಶಿಯನ್ನು ಹೊಂದಿದ್ದು ಅವಕಾಶವನ್ನು ಆಕ್ರಮಿಸುವುದೋ ಅದುವೇ ದ್ರವ್ಯ. ದ್ರವ್ಯದಲ್ಲಿ ಮೂರು ವಿಧಗಳಿವೆ: ಘನ, ದ್ರವ ಮತ್ತು ಅನಿಲ. ಶುದ್ಧ ವಸ್ತುಗಳು ಒಂದೇ ರೀತಿಯ ಘಟಕಗಳಿಂದ ಮಾಡಲ್ಪಟ್ಟಿರುವ ವಸ್ತುಗಳು ಶುದ್ಧ ವಸ್ತುಗಳಾಗಿರುತ್ತವೆ. ಹಾಗೆಯೇ ಅಶುದ್ಧ ವಸ್ತುಗಳು ನಮ್ಮ ಸುತ್ತಮುತ್ತಲೂ ಕಂಡುಬರುವ ವಸ್ತುಗಳನ್ನು ಗಮನಿಸಿದಾಗ ಅವುಗಳು ಎರಡು ಅಥವಾ ಹೆಚ್ಚಿನ ಘಟಕಗಳಿಂದ ಮಾಡಲ್ಪಟ್ಟಿರುವುದನ್ನು ಗಮನಿಸುತ್ತೇವೆ. ಅವು ಅಶುದ್ಧ ವಸ್ತುಗಳಾಗಿವೆ. ಉದಾಹರಣೆ, ಹಾಲಿನಲ್ಲಿ ಕೊಬ್ಬು, ಪ್ರೋಟೀನ್ ಮತ್ತು ಲ್ಯಾಕ್ಟೋಸ್ ಇದೆ. ನೀರಿನಲ್ಲಿ ಖನಿಜ ಉಪ್ಪು ಕರಗಿರುತ್ತದೆ. ಧಾತುಗಳು ಧಾತುಗಳು ಒಂದು ಸರಳ ವಸ್ತುಗಳಾಗಿದ್ದು ಒಂದೇ ರೀತಿಯ ಪರಮಾಣುಗಳಿಂದ ಕೂಡಿರುತ್ತದೆ. ಇವುಗಳನ್ನು ನಾವು ಧಾತುಗಳು ಎಂದು ಕರೆಯುತ್ತೇವೆ. ಉದಾಹರಣೆ, ಆಮ್ಲಜನಕ, ಜಲಜನಕ, ಗಂಧಕ ಇತ್ಯಾದಿ. ಧಾತುಗಳು ಎಲಿಮೆಂಟ್ಸ್. ಸಂಯುಕ್ತಗಳು ಬೇರೆ ಬೇರೆ ರೀತಿಯ ಧಾತುಗಳು ನಿಗದಿತ ಪ್ರಮಾಣದಲ್ಲಿ ರಾಸಾಯನಿಕವಾಗಿ ಸಂಯೋಗ ಹೊಂದಿ ಉತ್ಪತ್ತಿಯಾಗುವ ವಸ್ತುಗಳಿಗೆ ಸಂಯುಕ್ತಗಳು ಎನ್ನುವರು. ಉದಾಹರಣೆ, ನೀರು, ಅಡಿಗೆ ಉಪ್ಪು ಇತ್ಯಾದಿ. ಸಂಯುಕ್ತಗಳು ಕಂಪೌಂಡ್ಸ್. ಮಿಶ್ರಣ ಎರಡು ಅಥವಾ ಹೆಚ್ಚು ವಸ್ತುಗಳನ್ನು ಯಾವುದೇ ಮಿಶ್ರಣ ಎರಡು ಅಥವಾ ಹೆಚ್ಚು ವಸ್ತುಗಳನ್ನು ಯಾವುದೇ ಅನುಪಾತದಲ್ಲಿ ಅವುಗಳು ತಮ್ಮ ಮೂಲ ಗುಣವನ್ನು ಕಳೆದುಕೊಳ್ಳದಂತೆ ಬೆರೆಸಿದಾಗ ಸಿಗುವುದೇ ಮಿಶ್ರಣ. ಉದಾಹರಣೆ, ಟ್ವೆಂಟಿ ಟು ಕ್ಯಾರೆಟ್ ಚಿನ್ನವು ಅಪರಂಜಿ ಚಿನ್ನ ಮತ್ತು ತಾಮ್ರದ ಮಿಶ್ರಣವಾಗಿದೆ. ಸಮಜಾತೀಯ ಮಿಶ್ರಣ ಮತ್ತು ಭಿನ್ನಜಾತೀಯ ಮಿಶ್ರಣ. ಸಮಜಾತೀಯ ಮಿಶ್ರಣ ಯಾವ ಮಿಶ್ರಣದ ಸಂಯೋಜಿತ ಘಟಕಗಳು ಏಕರೂಪವಾಗಿ ಬೆರೆತಿರುವುದೋ ಅದನ್ನು ಸಮಜಾತೀಯ ಮಿಶ್ರಣಗಳು ಎನ್ನುತ್ತೇವೆ. ಅಂತಹ ಮಿಶ್ರಣಗಳಲ್ಲಿ ಅದರ ಘಟಕಗಳು ಬರಿಗಣ್ಣಿನಿಂದಾಗಲಿ ಅಥವಾ ಸೂಕ್ಷ್ಮದರ್ಶಕದಿಂದಾಗಲಿ ಕಾಣಿಸುವುದಿಲ್ಲ. ಉದಾಹರಣೆ, ಮಿಶ್ರಲೋಹಗಳು, ಗಾಳಿ, ಕಚ್ಚಾ ತೈಲ ಇತ್ಯಾದಿ. ಸಮಜಾತೀಯ ಮಿಶ್ರಣಗಳು ಹೋಮೋಜೀನಿಯಸ್ ಮಿಕ್ಸ್ಚರ್ಸ್. ಉದಾಹರಣೆ, ಕಾಫಿ, ಗಾಳಿ, ನ್ಯಾಚುರಲ್ ಗ್ಯಾಸ್ ಹಾಗೂ ಬ್ಲಡ್.
ಭಿನ್ನಜಾತಿಯ ಮಿಶ್ರಣ. ಯಾವ ಮಿಶ್ರಣದ ಸಂಯೋಜಿತ ಘಟಕಗಳು ಏಕರೂಪವಾಗಿ ಬೆರೆತಿರುವುದಿಲ್ಲವೋ ಅದನ್ನು ಭಿನ್ನಜಾತಿಯ ಮಿಶ್ರಣಗಳು ಎನ್ನುತ್ತೇವೆ. ಅಂತಹ ಮಿಶ್ರಣಗಳಲ್ಲಿ ಅದರ ಘಟಕಗಳು ಬರಿಗಣ್ಣಿಗೆ ಗೋಚರಿಸುವಂಥದ್ದಾಗಿರುತ್ತದೆ ಮತ್ತು ಅದನ್ನು ಸುಲಭವಾಗಿ ಬೇರ್ಪಡಿಸುವುದಾಗಿದೆ. ಉದಾಹರಣೆ, ಉಪ್ಪು ಮತ್ತು ತಾಮ್ರದ ಸಲ್ಫೇಟ್ನ ಮಿಶ್ರಣ, ನೀರು ಮತ್ತು ಎಣ್ಣೆಯ ಮಿಶ್ರಣ. ಭಿನ್ನಜಾತಿಯ ಮಿಶ್ರಣ heterogeneous mixture. Example, chocolate chip cookies, pizza. ದ್ರಾವಣಗಳು. ಎರಡು ಅಥವಾ ಅದಕ್ಕಿಂತ ಹೆಚ್ಚು ವಸ್ತುಗಳ ಸಮಜಾತೀಯ ಮಿಶ್ರಣವನ್ನು ದ್ರಾವಣಗಳು ಎನ್ನುತ್ತೇವೆ. ಸಾಮಾನ್ಯವಾಗಿ ದ್ರಾವಣ ಎಂದರೆ ಘನವನ್ನಾಗಲಿ ದ್ರವವನ್ನಾಗಲಿ ಅಥವಾ ಅನಿಲವನ್ನಾಗಲಿ ತನ್ನಲ್ಲಿ ಕರಗಿಸಿಕೊಂಡಿರುವ ದ್ರವ ಎಂದು ಅರ್ಥೈಸುತ್ತೇವೆ. ಆದರೆ ನಮಗೆ ಘನ ದ್ರಾವಣಗಳು ಅಂದರೆ ಮಿಶ್ರಲೋಹಗಳು, ಅನಿಲ ದ್ರಾವಣಗಳು ಅಂದರೆ ಗಾಳಿ ಕೂಡ ಕಾಣಿಸುತ್ತದೆ. ದ್ರಾವಣದಲ್ಲಿ ದ್ರಾವಕ ಮತ್ತು ದ್ರಾವ್ಯಗಳೆಂಬ ಘಟಕಗಳಿವೆ. ದ್ರಾವಣಗಳು ಸೊಲ್ಯೂಷನ್ಸ್. ದ್ರಾವ್ಯ ಇದು ದ್ರಾವಣದ ಒಂದು ಘಟಕವಾಗಿದೆ. ದ್ರಾವಕದಲ್ಲಿ ಕರಗಿರುವಂತಹ ಘಟಕಗಳಿಗೆ ದ್ರಾವ್ಯ ಎಂದು ಕರೆಯುತ್ತಾರೆ. ದ್ರಾವಕದಲ್ಲಿ ಕರಗಿರುವಂತಹ ಘಟಕಗಳು ಘನ, ದ್ರವ ಮತ್ತು ಅನಿಲ, ಇವುಗಳನ್ನು ದ್ರಾವ್ಯ ಎಂದು ಕರೆಯುತ್ತಾರೆ. ಇದು ದ್ರಾವಣದಲ್ಲಿ ಅಲ್ಪ ಪ್ರಮಾಣದಲ್ಲಿ ಕಂಡುಬರುವ ಘಟಕವಾಗಿದೆ. ದ್ರಾವ್ಯ ಸೊಲ್ಯೂಟ್. ದ್ರಾವಕಗಳು ಇದು ಕೂಡ ದ್ರಾವಣದ ಒಂದು ಘಟಕಗಳಾಗಿದೆ. ಯಾವ ಮಾಧ್ಯಮ ಅಥವಾ ಘಟಕದಲ್ಲಿ ದ್ರಾವ್ಯವು ಕರಗಲ್ಪಡುವುದೋ ಅದನ್ನು ದ್ರಾವಕ ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ಇದು ದ್ರಾವಣದಲ್ಲಿ ಅಧಿಕ ಪ್ರಮಾಣದಲ್ಲಿ ಕಂಡುಬರುವ ಘಟಕವಾಗಿದೆ. ಉದಾಹರಣೆ, ಸಕ್ಕರೆ ನೀರಿನ ದ್ರಾವಣವು ದ್ರವದಲ್ಲಿ ಘನ ದ್ರಾವಣಕ್ಕೆ ಉದಾಹರಣೆಯಾಗಿದೆ. ಈ ದ್ರಾವಣದಲ್ಲಿ ಸಕ್ಕರೆ ದ್ರಾವ್ಯವಾಗಿದೆ ಮತ್ತು ನೀರು ದ್ರಾವಕವಾಗಿದೆ. ದ್ರಾವಕ ಸಾಲ್ವೆಂಟ್. ನಿಲಂಬನಗಳು. ನಿಲಂಬನ ಎಂಬುದು ಭಿನ್ನಜಾತಿಯ ಮಿಶ್ರಣವಾಗಿದ್ದು ಇದರಲ್ಲಿ ದ್ರಾವ್ಯವು ದ್ರಾವಣದಲ್ಲಿ ಕರಗಿರುವುದಿಲ್ಲ, ಆದರೆ ಇಡೀ ಮಾಧ್ಯಮದಾದ್ಯಂತ ನಿಲಂಬಿತವಾಗಿರುತ್ತದೆ. ಸಾಮಾನ್ಯವಾಗಿ ನಿಲಂಬನಗಳಲ್ಲಿ ಪರಿಕ್ಷೇಪಣೆಗೊಂಡಿರುವ ಘನವಸ್ತುಗಳು ದ್ರಾವ್ಯವಾಗಿಯೂ ನೀರು ದ್ರಾವಕವಾಗಿಯೂ ಇರುತ್ತದೆ. ನಿಲಂಬನದಲ್ಲಿರುವ ಕಣಗಳನ್ನು ನಾವು ಬರಿಗಣ್ಣಿನಿಂದ ನೋಡಬಹುದಾಗಿದೆ. ಉದಾಹರಣೆ, ನೀರಿನಲ್ಲಿ ಸೇರಿಸಿದ ಮರದ ಹೊಟ್ಟು ಅಥವಾ ಸೀಮೆಸುಣ್ಣದ ಧೂಳು.
ನಿಲಂಬನದ ಗುಣಲಕ್ಷಣಗಳನ್ನು ನಾವು ನೋಡುವುದಾದರೆ, ನಿಲಂಬನ ಎಂಬುದು ಒಂದು ಭಿನ್ನ ಜಾತಿಯ ಮಿಶ್ರಣವಾಗಿದೆ. ನಿಲಂಬನದಲ್ಲಿರುವ ಕಣಗಳನ್ನು ಬರಿಗಣ್ಣಿನಿಂದ ನಾವು ನೋಡಬಹುದಾಗಿದೆ. ಹಾಗೆಯೇ ಬೆಳಕಿನ ಪುಂಜವನ್ನು ನಿಲಂಬನ ಮೂಲಕ ಹಾಯಿಸಿದಾಗ ಅದರಲ್ಲಿನ ಕಣಗಳು ಬೆಳಕಿನ ಚದುರುವಿಕೆಯನ್ನು ಉಂಟುಮಾಡುತ್ತವೆ ಮತ್ತು ಬೆಳಕಿನ ಪಥವು ನೋಟಕ್ಕೆ ಸಿಗುತ್ತದೆ. ನಿಲಂಬನವನ್ನು ಕದಲಿಸದೆ ಇಟ್ಟಾಗ ಅದರಲ್ಲಿನ ಕಣಗಳು ತಳದಲ್ಲಿ ಶೇಖರಣೆಗೊಳ್ಳುತ್ತದೆ. ಇವು ನಿಲಂಬನದ ಗುಣಲಕ್ಷಣಗಳಾಗಿವೆ. ನಿಲಂಬನಗಳು ಸಸ್ಪೆನ್ಷನ್. ಹಾಗೆಯೇ ಕಲೀಲ ದ್ರಾವಣಗಳು. ಒಂದು ದ್ರವದಲ್ಲಿ ವಸ್ತುಗಳು ಸಮವಾಗಿ ನಿಲಂಬಿತವಾಗಿದ್ದರೆ ಅಂತಹ ದ್ರಾವಣವನ್ನು ಕಲೀಲ ದ್ರಾವಣಗಳು ಎನ್ನುತ್ತೇವೆ. ಇದನ್ನು ಕಲೀಲ ನಿಲಂಬನ ಎಂದು ಹೇಳುವುದು ಉಂಟು. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮವಾದ ಕಲೀಲಗಳು ಎಂಬ ಕಣಗಳು ಇದರಲ್ಲಿ ಏಕರೂಪವಾಗಿ ಹರಡಿರುತ್ತದೆ. ಕಲೀಲ ದ್ರಾವಣಗಳಿಗೆ ನಾವು ಉದಾಹರಣೆಯನ್ನು ನೋಡುವುದಾದರೆ ಹಾಲು, ಇದು ಕಲೀಲ ದ್ರಾವಣಗಳಿಗೆ ಉದಾಹರಣೆಯಾಗಿದೆ. ಕಲೀಲ ದ್ರಾವಣಗಳು ಕೊಲಾಯ್ಡಲ್ ಸೊಲ್ಯೂಷನ್ಸ್. ಟಿಂಡಾಲ್ ಪರಿಣಾಮ. ಕಲೀಲಗಳ ಮೂಲಕ ಬೆಳಕಿನ ಚದುರುವಿಕೆಯನ್ನು ಟಿಂಡಾಲ್ ಪರಿಣಾಮ ಎಂದು ಕರೆಯುತ್ತಾರೆ. ಈ ಪರಿಣಾಮವನ್ನು ಕಂಡುಹಿಡಿದ ವಿಜ್ಞಾನಿಯು ಗೌರವಾರ್ಥ ಈ ಹೆಸರನ್ನು ನೀಡಲಾಗಿದೆ. ಒಂದು ಸಣ್ಣ ಬೆಳಕಿನ ಪುಂಜವು ಒಂದು ಸಣ್ಣ ರಂಧ್ರದ ಮೂಲಕ ಕೊಠಡಿಯ ಮೂಲಕ ಹಾದು ಹೋಗುವಾಗ ಟಿಂಡಾಲ್ ಪರಿಣಾಮವನ್ನು ನಾವು ಗಮನಿಸಬಹುದಾಗಿದೆ. ದಟ್ಟ ಕಾಡಿನಲ್ಲಿ ಮರಗಳ ತುದಿಯಿಂದ ಸೂರ್ಯನ ಕಿರಣಗಳು ತೂರಿ ಬರುವಾಗ ಟಿಂಡಾಲ್ ಪರಿಣಾಮವನ್ನು ನಾವು ಕಾಣಬಹುದಾಗಿದೆ. ಕಾಡಿನಲ್ಲಿ ಮಂಜಿನಲ್ಲಿರುವ ನೀರಿನ ಹನಿಗಳು ಇಲ್ಲಿ ಕಲೀಲದ ಕಣಗಳಾಗಿ ಗಾಳಿಯಲ್ಲಿ ಹರಡುತ್ತದೆ. ಟಿಂಡಾಲ್ ಪರಿಣಾಮ, Tyndall effect, pure water and colloidal solution. ಧನ್ಯವಾದಗಳು.